Good morning, D X N family. My name is Ananda Masali, Bagalkot, Karnataka state. My mobile number is nine two four two four nine four seven seven zero. My WhatsApp number is double nine double zero nine one three eight six nine. ನಾನು ಇವತ್ತಿನ ದಿವಸ ಇನ್ಫರ್ಟಿಲಿಟಿ ಅಂತ ಹೇಳ್ತಾರ, ಅಂದ್ರ ಪಿ ಸಿ ಓ ಡಿ ಅಂತಾರ, ಕನ್ನಡದೊಳಗ ಬಂಜೆತನ ಅಂತಾರ ನೋಡ್ರಿ. ಬಂಜೆತನ ನಿವಾರಣಾ ಕೇಂದ್ರ ಅಂತ ಅಲ್ಲಲ್ಲೇ ಬೋರ್ಡ್ ಹಾಕಿರ್ತಾರ, ನೋಡಿರ್ತಿರ್ತಾವ ದೊಡ್ಡ ಊರೊಳಗ. ಈ ಬಂಜೆತನ ಅನ್ನುವಂಥದ್ದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಆಗ್ಯದ ಅಂತ ಅನಿಸ್ತದ ನನಗೆ. ಅದಕ್ಕ ಹತ್ತು ಹಲವಾರು ಕಾರಣಗಳದಾವು. ನಮ್ಮ ಜೀವನ ಕ್ರಮ ಕೂಡ ಒಂದು ಕಾರಣದ, ನಮ್ಮ ಆಹಾರ ವಿಹಾರ ಕೂಡ ಒಂದು ಕ್ರಾ ಕಾರಣದ, ನಾವು ಕುಡಿತಕ್ಕಂಥ ನೀರು ಕೂಡ ಕಾರಣದ, ನಮಗೆ ಸರಿಯಾಗಿ ಸಿಗ್ತಾ ಇರುವತಕ್ಕಂಥ ಆಮ್ಲಜನಕ ಕೂಡ ಕಾರಣದ. ಹೀಗಾಗಿ ಗಂಡ ಅಥವಾ ಹೆಂಡತಿ ಕಡೆಗೆ ಪ್ರಾಬ್ಲಮ್ ಇರ್ತದ. ಒಂದ್ ನೂರು ಜನ ಆಸ್ಪತ್ರೆಗೆ ತೋರ್ಸ್ಯಾರಪ್ಪ ಅಂದ್ರ ಅದ್ರಾಗ ಒಂದ್ ಇಪ್ಪತ್ತೋ ಮೂವತ್ತೋ ಬಹಳ ಅಂದ್ರ ನಲವತ್ತು ಜನರಿಗೆ ಒಂದಷ್ಟು ಪಾಸಿಟಿವ್ ರಿಪೋರ್ಟ್ ಬರ್ತಾವ. ಪ್ರತಿಶತ ನಲವತ್ತರಷ್ಟು ಪಾಸಿಟಿವ್ ರಿಪೋರ್ಟ್ ಬರ್ತಾವು. ಇನ್ನೊಂದು ಅರವತ್ತರಷ್ಟು ಅವರು ಈ ದವಾಖಾನಿ, ಈ ದವಾಖಾನಿಯಿಂದ ಮತ್ತೊಂದು ದವಾಖಾನಿ, ಮತ್ತೊಂದು ದವಾಖಾನಿಯಿಂದ ಇನ್ನೊಂದು ದವಾಖಾನಿ, ಅಲ್ಲಿ ಚಲೋ ಅದಾರ, ಇಲ್ಲಿ ಚಲೋ ಅದಾರ, ಅಲ್ಲಿ ಶಾನ್ಯರ್ ಅದಾರ, ಇಲ್ಲಿ ಶಾನ್ಯರ್ ಅದಾರ ಅಂತ ಸುಮಾರು ನಾಲ್ಕೈದು ವೈದ್ಯರ ಕಡೆ ಚೆಕಪ್ ಮಾಡಿಸ್ತಾರ. ಅವ್ರು ಕೊಡ್ತಕ್ಕಂತ ಚಿಕಿತ್ಸೆಯನ್ನು ತಗೋತಾರ, ಲಕ್ಷಾಂತರ ದುಡ್ಡು ಖರ್ಚು ಮಾಡ್ತಾರ. ಆದ್ರೂ ಕೆಲವರಿಗೆ ಮಕ್ಕಳಾಗುದಿಲ್ಲ. ಹೀಗಾಗಿ ಕೆಲವರು ನಿರಾಶೆ ಆಗಿ ಕೈ ಬಿಟ್ಬಿಡ್ತಾರ. ಇನ್ನು ಕೆಲವರು ನಾವೇನಾರ ಮಾಡಿ ಮಕ್ಕಳನ್ನ ಪಡಿಬೇಕು ಅಂತ ತಿಳ್ಕೊಂಡು ಬೇರೆ ಬೇರೆ ಮಾರ್ಗಗಳನ್ನ ಇವತ್ತಿನ ದಿವಸ ವೈಜ್ಞಾನಿಕವಾಗಿ ಕಂಡಿಡಿದಾರ. ಅವೆಲ್ಲ ಮಾರ್ಗಗಳಿಗೆ ಹೋಗ್ತಾರ. ಬಟ್ ಅವೆಲ್ಲದಕ್ಕಿಂತಲೂ ಆ ಸ್ವತಃ ತಂದೆ ತಾಯಿಗೆ ಹುಟ್ಟಿದ ಮಕ್ಕಳು ಹೆಚ್ಚು ಆರೋಗ್ಯಕರವಾಗಿರ್ತಾವು ಅನ್ನೋದು ನಮ್ಮ ವೈಯಕ್ತಿಕ ಅಭಿಪ್ರಾಯ. ಅದು ನ್ಯಾಚುರಲ್ ಆಗಿ ಹುಟ್ಟುವಂತ ಮಕ್ಕಳಿಗೂ ನಾವು ಪ್ರಯತ್ನವನ್ನ ಪಟ್ಟು ಬೇರೆ ಬೇರೆ ಮಾರ್ಗಗಳಿಂದ ಅವುಗಳನ್ನು ಪಡೆಯುವುದಕ್ಕೂ ಒಂದು ಚೂರು ವ್ಯತ್ಯಾಸದ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಗಂಡನಿಗೆ ಸಾಮಾನ್ಯವಾಗಿ ವೀರ್ಯಾಣುಗಳ ಕೊರತೆ ಇರ್ತದೆ, ಮತ್ತ ಹೆಂಡತಿಗೆ ಸಾಮಾನ್ಯವಾಗಿ ಟ್ಯೂಬ್ ಅಂತ ಇರ್ತದ.
ಆ ಟ್ಯೂಬ್ನೊಳಗ ಕೆಲವು ಪ್ರಾಬ್ಲಮ್ಗಳಾಗಿರ್ತಾವು. ಅದು ಕೆಲವು ಸಾರಿ ಮುಚ್ಕೊಂಡು ಬಿಟ್ಟಿರ್ತದ, ಅಥವಾ ಅದ್ರ ಒಳಗ ಹೊರಗಡೆ ಅಲ್ಲೇ ಇಲ್ಲೇ ಎಲ್ಲ ಸಣ್ಣ ಸಣ್ಣ ಟ್ಯೂಮರ್ಗಳಾಗಿರ್ಬಹುದು. ಏನೇನೋ ಸಮಸ್ಯೆಗಳಾಗಿರ್ತಾವ ಹೇಳ್ತಾರೆ ವೈಜ್ಞಾನಿಕವಾಗಿ. ನಾವು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿದವರಲ್ಲ. ನಾವು ಯೂಟ್ಯೂಬು, ಆಮೇಲೆ ಆ ಗೂಗಲ್ಲು ಅಲ್ಲೇ ಇಲ್ಲೇ ಸರ್ಚ್ ಮಾಡಿ, ಆಮೇಲೆ ಬೇರೆ ಬೇರೆಯವರ ಬಾಯಿಂದ ಕೇಳಿ ಅರ್ಥ ಮಾಡ್ಕೊಂಡವ್ರು ನಾವು ಅಷ್ಟೇ. ವೈಜ್ಞಾನಿಕ ಕಾರಣಗಳು ನಮಗ್ ಗೊತ್ತಿಲ್ಲ. ಆದ್ರೆ ನಮ್ಮ ಈ ಡಿಎಕ್ಷನ್ ಕಂಪನಿಯ ಪ್ರಾಡಕ್ಟ್ಗಳಿಂದ ಬಹಳಷ್ಟು ಜನ ಈ ಬಂಜೆತನ ಸಮಸ್ಯೆಯಿಂದ ಹೊರಗೆ ಬಂದಂತಹ ಉದಾಹರಣೆಗಳದಾವ, ಬಹಳ ಅದಾವು. ಅಂಥದ್ರೊಳಗ ಒಂದು ಉದಾಹರಣೆಯನ್ನ ಈಗ ನನ್ನ ಸ್ಕ್ರೀನ್ಗೆ ಅದ ನೋಡ್ರಿ, ನನ್ನ ಹಿಂದ್ಗಡೆಗೆ ಸ್ಕ್ರೀನ್ ಅದ ಅಲ್ಲ, ಆ ಸ್ಕ್ರೀನ್ ನಲ್ಲಿ ನಿಮಗ ಆ ಗಂಡ ಹೆಂಡತಿ ಸಿಗ್ತಾರ ನಿಮಗ. ಅವ್ರ ಬಗ್ಗೆ ಹೇಳುವುದಕ್ಕಿಂತ ಪೂರ್ವದಲ್ಲಿ ನಾನು ಏನನ್ನ ಹೇಳಿಕ್ ಇಷ್ಟಪಡ್ತೀನಿ ಅಂತಂದ್ರ, ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡೋದ್ರಿಂದ ಮಕ್ಕಳಾದಂತಹ ಉದಾಹರಣೆಗಳು ಬಹಳ ಅದಾವು, ನಮ್ಮ ಪರಿಚಯತವಲ್ಲೇನೆ ಅದಾವು. ಅವರಿಗೆ ಒಂದಷ್ಟು ಬೇಗನೆ ಆಗ್ಯಾವ, ಬಟ್ ಕೆಲವರಿಗೆ ಬೇಗನೆ ಆಗದೆ ಇರಬಹುದು. ಮೂರ್ ತಿಂಗಳು ತಗೋಬಹುದು, ಆರ್ ತಿಂಗಳು ತಗೋಬಹುದು, ವರ್ಷ ತಗೋಬಹುದು, ಕೆಲವರಿಗೆ ಎರಡೆರಡು ವರ್ಷನೂ ತಗೋಬಹುದು. ನಾವು ಸಮಯವನ್ನ ನಾವು ನಿಖರವಾಗಿ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಯಾರ್ಯಾರ ದೇಹದೊಳಗ ಎಂತೆಂಥ ಸಮಸ್ಯೆಗಳಿರ್ತಾವು, ಯಾವ ಯಾವ ರೀತಿಯ ಸಮಸ್ಯೆಗಳಿರ್ತಾವು ಅನ್ನೋದು ನಮಗ್ ಗೊತ್ತಾಗುದಿಲ್ಲ. ಆದ್ರೆ ಸುಲಭವಾದ ಮಾರ್ಗ ಏನು ಅಂತ ಕೇಳಿದ್ರೆ, ನಮ್ಮ ಪ್ರಾಡಕ್ಟ್ಗಳನ್ನ ನೀವು ಕೇರ್ಫುಲ್ ಆಗಿ ತಗೋತಾ ಹೋದ್ರಿ ಅಂದ್ರೆ ಆ ಬಹುತೇಕ ನೀವು ಪಾಸಿಟಿವ್ ರಿಸಲ್ಟ್ ಅನ್ನ ಪಡಿತೀರಿ ಅಂತ ನನ್ನ ಅನಿಸಿಕೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಅದಾವು. ಸಾಮಾನ್ಯವಾಗಿ ಸ್ಪಿರುಲಿನಾ ಅನ್ನುವಂಥದ್ದು ಏನೈತ್ ನೋಡ್ರಿ, ಅದು ನಮ್ಮ ಕಂಪನಿ ಒಳಗೂ ಅದ, ಬೇರೆ ಬೇರೆ ಕಂಪನಿ ಒಳಗೂ ಸ್ಪಿರುಲಿನಾ ಅಂತ ಅದಾವ. ಆದ್ರೆ ನಮ್ಮ ಡಿಎಕ್ಷನ್ ಕಂಪನಿಯ ಸ್ಪಿರುಲಿನಾಗಳು ಬಹಳಷ್ಟು ಆರ್ಗ್ಯಾನಿಕ್, ಹೈಜೆನಿಕ್ ಅದಾವ. ಬಹಳ ಒಳ್ಳೆ ರಿಸಲ್ಟ್ ಮತ್ತು ಬೇಗನೆ ರಿಸಲ್ಟ್ ಕೊಡ್ತಾವ. ಅಂತ ಒಂದು ಮೂರ ನಾಲ್ಕು ಮೂರು ಅಥವಾ ನಾಲ್ಕು ಪ್ರಾಡಕ್ಟ್ಗಳನ್ನು ಸರಿಯಾಗಿ ಸೇವನೆ ಮಾಡಿದ್ರೆ, ಏ ಇಲ್ರಿ ಗ್ಯಾರಂಟಿ ಬರೇ ಆ ನಮ್ಮ ಹೆಂಡತಿಗೆ ಅಷ್ಟೇ ಸಮಸ್ಯೆ ಅದ, ನಮಗೇನಿಲ್ಲ ಅಂದ್ರೆ ಬರೇ ಹೆಂಡತಿ ಅಷ್ಟೇ ನಮ್ಮ ಈ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡಬಹುದು. ಅದ್ರ ಜೊತೆ ಜೊತೆಗೆ ಗಂಡ ಕೂಡ ಮಾಡಿದ್ರೆ ಬಹಳ ಒಳ್ಳೆಯದು.
ಇಲ್ರಿ ಗಂಡಗ ಸಮಸ್ಯೆ ಅದ, ಹೆಂಡತಿಗೆ ಏನಿಲ್ಲ ಅಂತಂದ್ರೆ ಗಂಡ ಅಷ್ಟೇ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ಬೋದು. ಜೊತೆ ಜೊತೆಗೆ ಹೆಂಡತಿ ಕೂಡ ಮಾಡೋದು ಬಹಳ ಒಳ್ಳೇದು. ಇಬ್ರು ನಮ್ಮ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡೋದು ಬಹಳ ಒಳ್ಳೇದು. ಅದ್ರೊಳಗೆ ಯಾರಿಗೆ ಪ್ರಾಬ್ಲಮ್ ಇರ್ತದ, ಯಾರಿಗೆ ಸಮಸ್ಯೆ ಇರ್ತದ, ಯಾರಿಗೆ ಕೊರತೆ ಇರ್ತದ, ಅವ್ರೊಂಚೂರು ಜಾಸ್ತಿ ಪ್ರಾಡಕ್ಟ್ಗಳನ್ನು ತಗೋಬೇಕಾಗ್ತದೆ. ಕೊರತೆ ಇಲ್ಲದೆ ಇರೋರು ಅಥವಾ ಕೊರತೆ ಕಡಿಮೆ ಇರುವವರು ಕಡಿಮೆ ಪ್ರಾಡಕ್ಟ್ಗಳನ್ನು ತಗೊಂಡ್ರೆ ನಡೀತದ. ಯಾಕಂದ್ರೆ ಅವ್ರು ಹೆಲ್ದಿ ಆಗ್ತಾರ, ಆರೋಗ್ಯಕರ ಆಗ್ತಾರ, ಅವರಲ್ಲಿ ದೋಷಗಳು ಕಮ್ಮಿ ಆಗ್ತಾವ. ಹೀಗಾಗಿ ಸುಲಭವಾಗಿ ಅವರು ಬಂಜೆತನತನದಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಈಗ ನೋಡ್ರಿ, ಈಗೊಂದ ಹಿಂದಿನ ಬಾಜು ಐತಲ್ಲ, ಸ್ಕ್ರೀನ್ ಐತಲ್ರಿ, ಅದು ಆ ವ್ಯಕ್ತಿಗೆ ಮೂವತ್ತೆರಡು ವರ್ಷ ವಯಸ್ಸು. ಮತ್ತ ಆ ತ- ಆ ಆ ಅವಿಗೆ ಅಂದ್ರ ಆ ಹುಡುಗನ ಹೆಂಡತಿಗೆ ಇಪ್ಪತ್ತೊಂಬತ್ತು ವಯಸ್ಸು. ಅವ್ರ ಮದುವೆಯಾಗಿ ಎಂಟು ವರ್ಷ ಆಗಿತ್ತು. ಎಂಟು ವರ್ಷ ಆಗಿತ್ತು. ಅವ್ರಿಗೆ ಏನೈತೆ, ಆ ಮಕ್ಕಳಾಗಿರ್ಲಿಲ್ಲ ಏನ್ರಿ. ಎಂಟು ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲ. ಅದಕ್ಕೋಸ್ಕರ ಅವರು ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡಿ ಮಗುವನ್ನ ಪಡೆದಾರ. ಅವರು ನಮ್ಮ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾವಾಗಪ್ಪ ಅಂದ್ರ ಜನವರಿ ಎರಡ್ ಸಾವಿರದ ಒಂದು. ಎರಡ್ ಸಾವಿರದ ಒಂದು ಜನವರಿ ಒಳಗ ಅವ್ರು ಏನ್ ಮಾಡಿದ್ರು, ನಮ್ಮ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಅಕ್ಟೋಬರ್ ಎರಡ್ ಸಾವಿರ ಒಂದಕ್ಕ ಆ ಹುಡುಗಿ ಹೊಟ್ಟಿಲೆ ಆದ್ಲು, ಆ ತಂಗಿ. ಡೆಲಿವರಿ ಆಗುವುದು ಜುಲೈ ಎರಡ್ ಸಾವಿರ ಎರಡಕ್ಕ ಆಯ್ತು. ಆ ತಂಗಿಗೆ ಎರಡ್ ಸಾವಿರ ಎರಡು ಜುಲೈ ತಿಂಗಳದೊಳಗ ಡೆಲಿವರಿ ಆಯ್ತು. ರಿಪೋರ್ಟ್ ಬಹಳ ಚೆನ್ನಾಗಿತ್ತು, ಯಾವುದೇ ತೊಂದರೆ ಕೊರತೆ ಇರ್ಲಿಲ್ಲ. ಮಗು ಆರೋಗ್ಯವಾಗಿತ್ತು, ಆ ತಂಗಿ ಕೂಡ ಆರೋಗ್ಯವಾಗಿದ್ಲು. ಅವರು ಆರೋಗ್ಯಕರವಾದಂತಹ ಮಗುವನ್ನ ಪಡೆದಾರ. ಹಾಗಾದ್ರೆ ಅವ್ರು ಏನ್ ತಗೊಂಡ್ರು, ಹ ಏನ್ ತಗೊಂಡ್ರು, ಆಮೇಲೆ ಎಷ್ಟು ತಗೊಂಡ್ರು ಅನ್ನೋದು ಗೊತ್ತಾಗ್ಬೇಕಲ್ಲ ನಮಗ. ಅದು ಬಹಳ ಇಂಪಾರ್ಟೆಂಟ್ ಐತೆ. ಅವರು ನಮ್ಮ ಮುಖ್ಯವಾದ ಪ್ರಾಡಕ್ಟ್ಗಳು ಆರ್ ಜಿ ಜಿ ಎಲ್ ಅನ್ನು ತಗೊಂಡಾರ. ಅವರು ಆರ್ ಜಿ ಜಿ ಎಲ್ ತಗೊಂಡಾರ. ಅಂದ್ರ ಆ ತಂಗಿಗೆ ಪ್ರಾಬ್ಲಮ್ಮು ಜಾಸ್ತಿ ಇರ್ಲಿಲ್ಲ. ಹೀಗಾಗಿ ಆ ಅವಿಗೆ ಆ ಪ್ರತಿನಿತ್ಯ ಬೆಳಿಗ್ಗೆ ಮೂರು ಪೇರು, ಸಾಯಂಕಾಲ ಮೂರು ಪೇರು. ಅಂದ್ರೆ ಯಾವಾಗ್ಲೂ ನಮ್ಮಲ್ಲಿ ನೋಡ್ರಿ, ಸ್ಟಾರ್ಟ್ ಮಾಡ್ಬೇಕಾದ್ರ ಒಂದ್ ಆರ್ ಜಿ ಒಂದ್ ಜಿ ಎಲ್, ಅದಕ್ಕೆ ನಾವು ಒಂದು ಪೇರ್ ಅಂತೀವಿ.
ಮೊದಲನೇ ವಾರ ಒಂದೇ ಪೇರ್ ಸ್ಟಾರ್ಟ್ ಮಾಡಿದ್ರೆ ಪರವಾಗಿಲ್ಲ, ಒಂದ್ ವಾರ ಬರೇ ಒಂದೇ ಪೇರ್ ತಗೊಳುದು, ಎರಡನೇ ವಾರದಿಂದ ಎರಡೆರಡು ಪೇರ್ ತಗೊಳುದು, ಮೂರನೇ ವಾರದಿಂದ ಮೂರ್ ಪೇರು. ಮೂರ್ ಪೇರ್ ಅಂದ್ರೆ ಏನ್ರಿ, ಮುಂಜಾನೆ ಒಂದ್ ಪೇರು, ಸಂಜೆಗೊಂದ್ ಪೇರು, ಮಧ್ಯದಲ್ಲಿ ಮಧ್ಯಾಹ್ನ ಬೇಕಾದ್ರೆ ಒಂದ್ ಪೇರ್ ತಗೋಬೇಕು. ಇಲ್ಲ ಅವರು ಡ್ಯೂಟಿಗೆ ಅದೇನಾದ್ರು ಹೋಗ್ತಾ ಇದ್ರಪ್ಪ ಅಂದ್ರೆ ಒಮ್ಮೆ ಸಾಯಂಕಾಲ ಎರಡು ಪೇರ್ ತಗೋಬಹುದು. ಅಂದ್ರ ಆ ಪೇರುಗಳನ್ನ ಹೆಚ್ಚು ಮಾಡ್ತಾ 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 ಹೋಗ್ಬೇಕಾಗ್ತದೆ. ಆ ಅವಿಗೆ ಕೇವಲ ಮೂರು ಪೇರನ್ನ ಕೊಟ್ಟಾರ. ಜೊತೆಗೆ ಸ್ಪಿರುಲಿನ ಕೊಡ್ಬೇಕು. ಆರಂಭದಲ್ಲಿ ಮೊದಲನೇ ವಾರ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು ಆರಂಭ ಮಾಡ್ಬೇಕು. ಎರಡನೇ ವಾರ ಡಬಲ್ ಮಾಡ್ಬೇಕು, ಮೂರನೇ ವಾರ ಅದನ್ನು ಡಬಲ್ ಮಾಡ್ಬೇಕು. ಆ ತರ ಮಾಡ್ತಾ ಹೋದ್ರೆ ಬಹಳ ಒಳ್ಳೆ ರಿಸಲ್ಟ್ ಬರ್ತದ. ಮತ್ತೆ ಇದ್ರೊಳಗೆ ಯಾರು ಹೆಚ್ಚು ನುರಿತವ್ರು ಅದಾರ, ಅನುಭವಿಕರದಾರ, ಅವ್ರನ್ನ ಕೇಳಿ ತಗೊಳ್ಳೋದು ಬಹಳ ಒಳ್ಳೇದು. ಆಮೇಲೆ ಆ ಆಕ್ಚುಲ್ ಅದು ಪುರುಷನಿಗೆ ಸಮಸ್ಯೆ ಬಹಳ ಇತ್ತಂತ ಈ ವಿಷಯದಲ್ಲಿ, ಈ ಕಂಡೀಷನ್ ಒಳಗ. ಆ ಅಂತ ಅದಕ್ಕೋಸ್ಕರ ಪುರುಷನಿಗೆ ಏನ್ ಮಾಡ್ಯಾರಪ್ಪ ಅಂದ್ರ, ಆ, ಒಂದ್ ಪೇರು, ಎರಡ್ ಪೇರು, ನಾಲ್ಕು ಪೇರು, ಆರ್ ಪೇರು, ಎಂಟು ಪೇರು, ಹತ್ತು ಪೇರು, ಹನ್ನೆರಡು ಪೇರು, ಹದಿಮೂರು ಪೇರಿಗಿಂತಲೂ ಹೆಚ್ಚಿಗೆ ತಗೊಂಡಾರ ಅವ್ರು. ಒಂದ್ ದಿವ್ಸಕ್ಕ ಜಾಸ್ತಿ ತಗೊಂಡಾರ. ಅಂದ್ರ ಅವ್ರ ಪ್ರಕೃತಿಗೆ ಅನುಸಾರವಾಗಿ ಹೆಚ್ಚಿಗೆ ತಗೊಂಡಷ್ಟು ಅವರಿಗೆ ಲಾಭ ಒಳ್ಳೆಯದು ಸಿಗ್ತದ, ಬೇಗನೆ ರಿಸಲ್ಟ್ ಕೂಡ ಸಿಗ್ತದ, ಹೆಚ್ಚು ತಗೊಂಡಷ್ಟು ಒಳ್ಳೆಯದು. ಈ ಸಂದರ್ಭದಲ್ಲಿ ಅವ್ರ ಏನ್ ಮಾಡ್ಬೇಕಾಗ್ತದ, ಒಂದ್ ಆರ್ ಜಿ ಜಿ ಎಲ್ ಜೊತೆಗೆ ಸ್ಪಿರುಲಿನ ತಗೋಬೇಕು, ಆಮೇಲೆ ನೋನಿ ತಗೋಬೇಕು. ನೋನಿ ಜ್ಯೂಸ್ ಬರ್ತದೆ ನಮ್ಮಲ್ಲೇ, ಅದನ್ನು ಕೂಡ ತಗೋಬೇಕು. ಇವಷ್ಟನ್ನ ಸರಿಯಾಗಿ ರೆಗ್ಯುಲರ್ ಆಗಿ ಕರೆಕ್ಟ್ ಆಗಿ ತಗೋತಾ ಹೋದ್ರಂದ್ರೆ ಕೆಲವರಿಗೆ ಮೂರ್ ತಿಂಗಳ, ಆರ್ ತಿಂಗಳ, ವರ್ಷ, ದೇಡ್ ವರ್ಷ, ಎರಡು ವರ್ಷದೊಳಗ ಅವರು ಒಳ್ಳೆಯ ರಿಸಲ್ಟ್ ಅನ್ನ ಪಡಿತಾರ. ಬರೀ ಮಕ್ಕಳನ್ನ ಪಡೆಯುವುದು ಒಂದೇ ಅಲ್ಲ, ಸಂಪೂರ್ಣ ಆರೋಗ್ಯವೇ ಅವ್ರದ್ದು ಸರಿ ಹೋಗ್ಬಿಡ್ತದೆ. ಅವರ ಸಂಪೂರ್ಣ ಆರೋಗ್ಯವೇ ಸರಿ ಹೋಗ್ಬಿಡ್ತದೆ. ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಆರೋಗ್ಯದ ತೊಂದರೆಗಳು ಬೇರೆ ಏನಾದ್ರೂ ಇದ್ದು ಅಂದ್ರ ಅವೆಲ್ಲ ಕಡಿಮೆ ಆಗ್ಬಿಡ್ತಾವು. ಮತ್ತು ಕೂಸಿಗೂ ಕೂಡ ತಾಯಿ ಎದೆ ಹಾಲನ್ನು ಕೊಡುವಾಗ ಕೂಸಿಗೂ ಕೂಡ ಈ ಆರ್ ಜಿ ಜಿ ಎಲ್ಲು ಸ್ಪಿರುಲಿನ ಎಲ್ಲ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಕೂಸಿಗೆ ಸ್ಪಿರುಲಿನ ಅದೆಲ್ಲ ಹಾಲಿನ ಮೂಲಕ, ಎದೆ ಹಾಲಿನ ಮೂಲಕ ಹೋಯ್ತಪ್ಪ ಅಂದ್ರೆ ಕೂಸು ಕೂಡ ಆರೋಗ್ಯವಾಗಿರ್ತದೆ, ಹೆಲ್ದಿ ಆಗಿರ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಪ್ರಾಡಕ್ಟ್ಗಳನ್ನು ತಗೊಂಡು ತಮ್ಮ ಬಂಜೆತನವನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಅವಕಾಶದ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದನ್ನ ಸಾಧ್ಯ ಆದಷ್ಟು ಒಳ್ಳೆಯ ಅನುಭವಿಕರ ಕಡೆ ಕೇಳಿ ತಗೊಳ್ಳೋದು ಒಳ್ಳೇದು. ನಮ್ದು ಯಾವುದೇ ಪ್ರಾಡಕ್ಟ್ಗಳು ಏನ್ ನೀವು ಒಂದ್ ಎರಡು ಹೆಚ್ಚು ಕಮ್ಮಿ ತಗೊಂಡ್ರು ಏನ್ ಬಹಳ ಅಪಾಯಕಾರಿ ಅಂತೂ ಅಲ್ಲ. ಯಾಕಂದ್ರೆ ನಮ್ಮ ಎಲ್ಲಾ ಪ್ರಾಡಕ್ಟ್ಗಳು ಆಹಾರ ರೂಪದಲ್ಲಿದಾವು, ಅವು ಆಹಾರದವು, ಆರೋಗ್ಯಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಮಾಡಲ್ಲ. ಅದಕ್ಕೋಸ್ಕರ ದಯವಿಟ್ಟು ತಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಡ್ರಿ, ತಮ್ಮ ಬಂಜೆತನವನ್ನು ಕೂಡ ನಿವಾರಣೆ ಮಾಡ್ಕೊಡ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.